ಯಾವ ಅಪ್ಪನ ನನ್ನ ಕರ್ಕೊಂಡು ಎಲ್ಲಿ ಹೊಂಟಿ?
ಹ್ಮ್ ಯಾಕ ಬಾ ಹಂಗ ಬರ್ರಿ ಹೋಗೋಣ ಅಂತ ಹೇಳಿರ ಬರಂಗಿಲ್ಲ ನಾ ಇಬ್ರು ನೀವು ಅಪ್ಪನ ಮಗನು. ಆ ನಿಮ್ಗೆ ಎಲ್ಲಿ ಹೊಂಟೇವಿ ಎದಕ್ ಹೊಂಟೇವಿ ಅಂತ ಹೇಳಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಕಾರ್ ಕರ್ಕೊಂಡು ಹೋಗ್ಬೇಕು ನಿಮ್ಮನ್ನ.
ಅಪ್ಪ ಎಲ್ಲಿಗೆ ಎಲ್ಲಿಗ?
ಎಲ್ಲಿ ಹೋಗ್ಯಾನ ಅಂತಂದ್ರೆ ನನಗೇನು ಗೊತ್ತು, ಹಿಂಗ ಹೋಗಿ ಬರ್ತಾನ ಅಂತ ಹೋಗ್ಯಾನ, ಹಿಂಗೆ ಹೋಗ್ಯಾನ, ಇನ್ ಹೆಂಗ ಹೋಗಿ ಹಾದ್ ಬರ್ತಾನ ನನಗೂ ಗೊತ್ತಾಗತ್ತಿಲ್ಲ.
ಯಪ್ಪ, ಏ ಯಪ್ಪ, ಏ ಯಪ್ಪ,
ಎದಕ್ಕೆ ಹೋದ್ರಾಗತ್ತಾರಲ್ಲ ಇಬ್ರು?
ಎಲ್ಲಿಗಿದೆ?
ಅಲ್ಲ ಉಚ್ಚಿ ಹೋಗಿದ್ದೆ ನಾನು.
ಹುಚ್ಚ ಕೆಟ್ಟದ ಹೋಗುದ
ಹತ್ತು ನಿಮಿಷನಾಗ ಹೋಗ್ಬಂದು ಉಚ್ಚಿ.
ಏನು ಹತ್ತು ನಿಮಿಷಕ್ಕೆ ನಾ ಐದು ನಿಮಿಷನಾಗ ಹೋಗಿ ಬರ್ತೀನಿ.
ಹಾ ಐದು ನಿಮಿಷದಾಗ ಹೋಯ್ತಪ್ಪ, ಯಾಕಂದ್ರೆ ನೀನು ಸಾಣದಲ್ಲ, ನಾನು ದೊಡ್ಡದ ಹತ್ತು ನಿಮಿಷ ಬೇಕು ನನಗೆ.
ಹಾ, ನಿಂದು ದೊಡ್ಡದೈತಿ, ನಾ ದೊಡ್ಡವಾಗಿಂದ ನಂದು ದೊಡ್ಡದಕ್ಕಿದ್ದಪ್ಪ.
ಅದೇ ನೀ ದೊಡ್ಡದಾಗಿ ನಿಮ್ಮ ನಿನ್ನ ಹೆಂಡತಿ ಮುಂದೆ ಹೇಳು, ಹತ್ತು ನಿಮಿಷ ಹೋಗು ಇಪ್ಪತ್ತು ನಿಮಿಷ ಹೋಗು.
ಹಾ,
ಅದನ್ನ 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 ಕೇಳತ್ತಲ್ಲ, ನೀ ಎದಕ್ಕೆ ಹೋದ್ರತಿ?
ಆದ್ರೆ ಹೋಗುನ್ ಬರ್ರಿ ಅಂತ ಹೇಳಿ.
ಅದು ಎಲ್ಲಿ ಕರ್ಕೊಂಡು ಹೇಳಿ ಹೇಳು ಅನ್ನಾರ ಹೇಳು.
ಯಾಕ ಎಲ್ಲಿ ಕರ್ಕೊಂಡು ಹೊಂಟ್ರಿ ಅಂತ ನಿನಗೂ ಒಂದ್ ದೊಡ್ಡ ಇನ್ವಿಟೇಷನ್ ಕೊಡ್ಬೇಕೆ ನಾನು?
ಹಾ ಕೊಟ್ಬಿಡು, ಅದನ್ನ ನಡೀತಿದೆ ಕೊಡು.
ಅಯ್ಯ ಬರ್ಗೆಟ್ಟಿ ನಾಯಿಗೋಡ್ರೆ ಹಿಂಗ್ಯಾಕ್ ಮಾಡತ್ತೀರ ಕಬರ್ ಹಾರ್ದಂಗ?
ಅಲ್ಲ ಗಂಡಿಗೆ ಹೆಂಗೆ ಮಾತಾಡ್ತಿ ಕಿಮ್ಮತ್ತಲ್ಲ, ಮಗನ ಮುಂದೆ ಹಂಗೆ ಮಾತಾಡ್ದಲ್ಲ, ನಾಳೆ ಅವನು ಹೆಂಡತಿ ಮಾತಾಡಲ್ಲ.
ಏನ್ ಕಿಮ್ಮತ್ತ ನಿನ್ನಗ ಏನ್ ಕಿಮ್ಮತ್ ಉಳ್ದತ್ತಂತ ಕ್ಯಾರ ಮಾತಾಡ್ಬೇಕು ಹೇಳ. ಸುಮ್ಮ ಹೋಗೋನ್ ಬಾ ಅಂತ ಎಲ್ಲಿ ಹೊಂಟಿ ಎದಕ್ ಹೊಂಟೇವಿ?
ಹೌದು ಒಟ್ಟ ಕೇಳಲ್ಲ ಅಣ್ಣ.
ನಿನ್ ಜೋಡಿ ಬರೋ ನನ್ಗೇನ್ರ ಹೇಳ್ತೇನೆ, ಇಲ್ಲೇ ಹೊಂಟೊಬ್ಬ ಅಲ್ಲೇ ಹೊಂಟೊಬ್ಬ ಅಂತ ಕರೀ.
ನೀನು ದುಡ್ದಾರ ಆಗ್ತಾರ,
ನೀನು ಹಾಕ್ತಿ.
ನಾ ದುಡ್ದಾಕ್ನಲ್ಲ, ಮತ್ ನಾ ಹೇಳ್ದ ನೀ ಕೇಳ್ಬೇಕು, ನೀ ಹೇಳ್ದ ನಾ ಕೇಳ್ಬೇಕನ?
ಹ್ಮ್
ಬಾರ ಬಾ ಬಾಪ ನಮ್ಮ ನೀವು ಬಾ.
ಏ ಅಲ್ಲ, ಮತ್ ನಾನು ಎಲ್ಲಾರು ಬಿಟ್ಟು ನಿನ್ ಹಿಂದ ಬಂದಿನಿಲ್ಲ, ನನ್ ಮಾತ್ ಕೇಳಂಗಿಲ್ಲ ನೀನ?
ನನ್ನಿಂದಲೇ ಬಂದು ನನ್ಕಿಂತ ಮುಂದೆ ಐತಲ್ಲ, ಹಿಂದೆ ಅದೇನು?
ಅಯ್ಯರಿ ಇದಲ್ರಿ, ಮತ್ ನಾನು ಲಗ್ನ ಹಾಕ್ಯಾರ ನಮ್ಮ ಅವ್ವನ ನಮ್ಮ ಅಪ್ಪನ ನಮ್ಮ ಅಣ್ಣನ ತಂಗಿ ನಮ್ಮ ಮಾವ ಎಲ್ಲಾರನು ಬಿಟ್ಕಾರ ನಿಮ್ ಹಿಂದ ಬಂದಿದ್ದೀನಿ.
ಹಾಂ
ನಾವು ಮನ್ಯಾಗ ಅಜ್ಜ ಅಜ್ಜಿನ ಎಲ್ಲರನ್ನು ಬಿಟ್ಟು ಇಲ್ಲಿ ತನ ಬಂದಿವಿಲ್ಲ.
ಹಾ
ಇಲ್ಲೆಲ್ಲ ಮನ್ಯಾಗ ಅದಾರ, ಇಲ್ಲಿ ಈಗ
ಎಲ್ಲಿ ಮನ್ಯಾಗ ಅದಾರ?
ಮನ್ಯಾಗ ಅದಾರ ನಾವು.
ಮನ್ಯಾಗ ಎಲ್ಲದಾರ?
ಮನ್ಯಾಗ ಅದಾರಲ್ರಿ ಅವ್ರ, ಅತ್ತಿ ಮಾವ ಅತ್ತಿ ಎಲ್ಲಾರು.
ಯಾರದಾರ ಮನ್ಯಾಗ? ಒಂದ್ ಹೆಡಿಗಡ್ಡೆ ತಿಂತಲ್ಲ ಅದಕ್ಕೆ.
ಅದಕ್ಕೇನ ತಿನ್ನಾಕೇನ ತಿನ್ನಾಕ ಹಿಂಗ ಹಂಗಸ್ತೀರೇನ? ನಮ್ಮ ಮನೆ ಅಲ್ಲ, ನಮ್ಮ ಮನ್ಯಾಗ ನಾ ಇದ್ದಾಗ ಎಂತ ಚಂದ ಇದ್ದೆ, ಒಂದಿಟ್ಟು ಏನ್ ಹಂಗಸ್ತಿರ್ಕಿಲ್ಲ ಅವ್ರ.
ಬಾಬಾ ಎಲ್ಲಿ ನಡಿ ಕರ್ಕೊಂಡು. ಹೌದು ಹೌದು, ಮನ್ಯಾಗಿದ್ದ ಭಾರಿ ಚಂದ ನೋಡು, ಇಲ್ಲಿ ಬಂದ ಹಂಗಾಗಿ.
ಹ್ಮ್ ಹಾಗೇನಿ ನಡಿ, ಏ ಬರ್ಲ ನೀನು.
ಈಗ ನಿಂದಿರ್ತೇವಲ್ಲ ಈಗ ಈಗ ಕೇಳ್ತೇವಲ್ಲ,
ಏನ ಏನ್ ಹೇಳ್ಬೇಕು?
ಹೇಳು ಎಲ್ಲಿ ಹೊಂಟಿ?
ನಾ ಹೇಳಂಗಿಲ್ಲ, ಸುಮ್ ಬರ್ರಿ.
ಏ ಮೂವರು ಚಾಲೆಂಜ್ ಕಟ್ಟಂಬ್ರೆ ಮುಳುಗದು.
ಕಟ್ಟಂಬ್ರ.
ಹಾ, ಯಾರು ಜಾಸ್ತಿ ಮುಚ್ಚಿರ ಅವ್ರೇ ವಿನ್ನರ.
ಹಾ, ಐದು ನಿಮಿಷ ಒಟ್ಟ.
ಹಾ, ಐದ್ ನಿಮಿಷ.
ಹ್ಮ್, ಚಾತ್ರ ಸಾಯ್ ಮನೆ.
ಏ ಬ್ಯಾಡ ಒಮ್ಮರ ಸತ್ಯ ಅಂದ್ರೆ. ಏ ಏನೋ ಮಕ್ಕಳು ಮಾಡ್ಬೇಕು ಒಮ್ಮರ ನಾವು.
ನಾವು ಮೊಮ್ಮಕ್ಳ ಎಲ್ಲ ಕನಸ್ಕೊಂಡವಪ್ಪ.
ಅಲ್ಲ, ಇನ್ನ ಎಟ್ಟ ಹಸಿ ಅದ ಲೇ.
ಏ ನಾವು ದಿನ ಭಾಳ ಸಿದಪ್ಪ.
ಆಯ್ತು ಆಯ್ತು, ಮುಗ್ದ.
ನಿಂದೇನ್ ಮುರುಗಾಕ್ ಬಂದಪ್ಪ ನಿಂದೆಲ್ಲ
ಹಾ
ಹ್ಞೂ, ಹೌದಪ್ಪ, ನನಗೆ ಮರಿ ಮೊಮ್ಮಕ್ಳು ಕಂಡಾರ ನೋಡು.
ಕಂಡಾರ.
ಆಯ್ತು, ಮುಳುಗುಂಬ್ರ.
ಹಾ, ಒನ್ ಟೂ ಹಾ ತ್ರೀ.
ಹಾಂ ಹ್ಞೂ.
ಹಾ, ಸ್ಟಾರ್ಟ್.
ಲಾ ಮಕ್ಕಳು ಮಕ್ಕಳು ಇನ್ನೂ ಒಳಗದಾರ ಇವ್ರು. ನಂಗೆ ಸಂಡಾಸ್ ಬಂತ ಇಟ್ಟ ಮುಳುಗಿದಕ್ಕೆ ಸುಳ ಮಕ್ಕಳು ಹೆಂಗ ಮುಳುಗ್ತಾರ ಸುಳ ಮಕ್ಕಳು. ನಾ ಹೋಕೇನ್ ತಡಿ, ಸಂಡಾಸ್ ಮುಳುಗ್ ನಾನು ಹೋಕೇನ. ಇಲ್ಲೇ ಮುಳುಗುವ. ಸಂಡಾಸ್ ಅಂತೂ ಜೋರ್ ಬಂದೈತಿ. ಹಡ್ಸಿ ಮಕ್ಕಳು ಮುಳುಗೇ ಬಿಟ್ಟ, ಇನ್ನ ಎದ್ದಿಲ್ಲ. ನಂಗಂತೂ ಜೋರ್ ಬಂದೈತಿ, ಪಟ್ ಪಟ್ ಹೇತ್ ಬಂದ್ಬಿಡು. ಎಷ್ಟು ಜೋರ್ ಬಂದೈತಿ, ಇಲ್ಲೇ ಎದ್ದು ಗೊತ್ತಲ್ಲ ಮತ್ತೆ ನೋಡ್ಬೇಕಲ್ಲ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿಯ ವಾತ್ಸಲ್ಯಕ್ಕೆ.
ನಾನು ಮತ್ತ ಇವ ಯಾರ್ ಮತ್ತ?
ಮತ್ತ ಅದಕ್ಕೆ ನನಗೆ ಹೇಳಿ, ಇಲ್ಲಿ ಕೊಂಡಿ ಕರ್ಕೊಂಡು ಹೇಳು.
ನಿನ್ನವ್ರು ಯಾರಿಲ್ಲ ಅಂತಂದ್ರ ಮತ್ ನಾವ್ ಯಾರು?
ಅದೇ ಪಕ್ಕದ ಮನೆ ಸರೋಜ, ನನ್ನ ಸಟಪ್ಪ, ಅದೇ ನಿಮ್ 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 ಸಿಸ್ಟರ
ಹಾ ಏನ ಕುತ್ತಿಗೆ ಮುಚ್ಕೊಂಡ್ ಬಿಡ್ತಾನೆ ಸೆಟಪ್ ಗಿಟ್ಟಪ್ ಅಂದೆ ಅಂದ್ರ.
ನೋಡ್ಲೆ, ನಿಮ್ಮ ಕುತ್ತಿಗೆ ಗೊತ್ತಾಗಲ್ಲ ನಿನಗೆ.
ಸೆಟಪ್ ಅಂತ ನೋಡ್ಲ ಮತ್ತೆ.
ಸೆಟಪ್ ಅಂದ್ರೆ ಬಾಯ ಕಾಲನ್ ಬೂಟ್ ತೆಗೆದು ಬಾಯಾಗ ಇಟ್ಟಾನ.
ಹಾ
ಹ್ಮ್ ಮನ್ಯಾಗ ಅದಾವ.
ಬೂಟಲ್ಲೇ ಚಪ್ಪಲ್ದವ್ ಶಡಲ್ಲ. ಇದೇ ಮಾತಾಡ್ತೀನಿ ಬರೇ ಏಕಿಂದ ನಿಂತ ಒಲೆ ಅದ ಇಬ್ರದು.
ಸೆಟಪ್ ಸರೋಜ ಯಾವಕಿ?
ಯಾ ಸರೋಜ? ಅದೇ ನಿಮ್ ತಂಗಿ.
ನನ್ ತಂಗಿ ಸರೋಜ ಅಲ್ಲ, ನನ್ ತಂಗಿ ಕಾವ್ಯ.
ಹಾ, ಹಾಕಿದ ನೋಡು, ಮಸ್ತ್ ತಿಂಡಿ ಪಿರದ.
ಏನ್ ತಿಂಡಿ ಪಿಗರ? ನಮ್ ತಂಗಿ ತಿಂಡಿ ಪಿಗರ ಅಂತಿ. ಬಾಲ, ನಾವ್ ತವ್ರ ಮನೆಗೆ ಹೋಗೋಣ ಬಾಲ. ನಾವ್ ನಾ ನನ್ನ ತವ್ರ ಮನೆಗೆ ಕರ್ಕೊಂಡ್ ಹೊಂಟ ನನ್ ಮಗನ.
ಎಲ್ಲಿಗೆ? ಹಾ, ನಿಮ್ ತವ್ರ ಮನೆಗೆ ಹೋಗು, ನಿಮ್ ತಂಗಿನ ಕಳ್ಸಿ ಎರಡನ ಆಯ್ತು ಹೋಗ್ಬಾ.
ಆ ಏ ಬಿಡ್ಲ ರೀ, ಬರ್ರಿ ನೀವು. ಏನ್
ಅದೇ ನೀ ತವ್ರ ಮನೆಗೆ ಹೋಗು, ನಿಮ್ ತಂಗಿನ ಕಳ್ಸಿ ಒಂದ್ ಎರಡು ದಿನ ಅಂದೆ.
ಎದಕ್ಕ?
ಅದೇ ನನ್ನ ಅಡಿಗೆ ಪಿಡಿಗೆ ಮಾಡ್ಯಾಕ ಖಾಸಗಿ ಪಾಸಿಗೆ ಕ್ಯಾಶ್ ಮಾಡ್ಕೊಳಕ
ಅಯ್ಯ ಹಲ್ಕಟ್ ಮಾಡಿ ನಿಮ್ಮ ಅವ್ವ ಅದಾಳಲ್ಲ, ಮಾಡಿ ಹಾಕ್ತಾಳ.
ನಮ್ಮ ಇಲ್ಲ.
ಹಾ ಇಲ್ಲಿ ಯಾಕೆ ಮನ್ಯಾಗಿರಾರ ಯಾರು ಮತ್ತ?
ಹಾ, ನಿಮ್ಮ ಮಾತಕ್ಕಿ
ಹಾ ಹೇಳ್ತಾ ನೋಡು. ನಾ ಮತ್ತೆಪ್ಪ ನಿಮ್ಮ ಅವ್ವ ಓದಿಲ್ಲಕಿ.
ನೀ ಏನಂದಿ? ನೀ ತವ್ರ ಮನೆಗೆ ಹೋಗ್ತೀನಿ ಅಂದಿಲ್ಲ, ನೀ ಸೀದಾ ಹೋಗು. ಹಾ, ನಿಮ್ಮ ತಂಗಿನ ಕಳ್ಸು.
ಮತ್ತೆ ಸೆಟ್ ಮತ್ತೆ
ಮತ್ತೆ ನೀವು ಮನೆಗೆ ಯಾರ ನಿಮ್ಮ ನಿಮ್ಮ ತಂಗಿ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರನ್ನ ಕಳ್ಸು. ಕ್ಯಾರಮ್ ಆಡ್ತೀವಿ ಬಿಡು ಒಟ್ರು.
ಯಪ್ಪ ನಿಮ್ ದೋಸ್ತರು ಇಲ್ಲ ಕ್ಯಾರಂ ಬೋರ್ಡ್ ಆಡಕ್ ನಿನಗ?
ಅವ್ರ ಜೊತೆ ಕೂತಂಗೆ ಕೊಲಾಟ ಇಲ್ಲ ಬಾ ಪಡೋಡ.
ಏ ರೀ
ಈಗ ನೀ ಹೇಳ್ತೇವಲ್ಲ, ಎಲ್ಲಿ ಕರ್ಕೊಂಡು ಹೇಳ್ತೇವಲ್ಲ?
ಅದ ಸರ್ಪ್ರೈಸ್ ಐತ್ರಿ, ಎಲ್ಲಾನು ಮೂಡ್ ಆಫ್ ಮಾಡ್ರಿ ನೀವು.
ಹೌದನ?
ಹ್ಮ್ ಹಾ
ನಿನಗೂ ಮೂಡ್ ಬರ್ತದ? ಮೂಡ್ ಬರ್ತದ ನಿನಗೂ?
ಸುಮ್ಮರಿ ಸುಮ್ಮರಿ.
ಬರ್ತದ ಕರೆ ಹೇಳು. ನಿಂದ್ರು, ಏ
ಏನ ಸುಮ್ಮಿರ.
ನಿನಗೂ ಮೂಡ್ ಬರ್ತದ?
ಸಾರಿ ರೀ, ಸಾರಿ. ಬರೀ ಹುಡುಗನ ಬರೀ ಪಟ್ ಪಟ್ ಬಾ.
ಏ ಏನ್ ನೋಡ ಹಳೇದ್ರಿ ಇನ್ನ ಮುಳುಗ್ಯಾರಲ್ಲ.
ಅವನು ಎಟ್ರ ಮುಗ್ಯಾನು
ಏ ಅಣ್ಣ, ನಾವೇ ಇನ್ನಾಗಮ್ಮ ಅಣ್ಣ. ಹಾ ಹಾ ನಾಗಿದ್ದಮ್.
ಹಳೆದಾರ ಮುಂದ.
ಹಾ ನಡೆ. ಏ ಕಾಣಲ್ಲ ಅಣ್ಣ, ಎಲ್ಲಿ ಹೋಗ್ಯಾನ?
ನಾನು ಎಟ್ರ ನಮ್ಕಿಂತ ಎಟ್ರ ಗೆಲ್ಲಬೇಕನ್ನೋ ಆಸೆ ಅದು ಅವನಿಗೆ.
ಹ್ಞೂ ಅಣ್ಣ. ಏ ಅಣ್ಣ ನೋಡ ನಿಂದ್ರ.
ಸರಿ,
ಈ ಹಡ್ಸಿ ಮಗ ಕಾಣಲ್ಲ ಲೋಣ.
ಕಾಣಲ್ಲಾಗೇನ ಹಳೆದಾರ.
ಯಾಕಡೆ ಏನು
ಹ್ಮ್
ಹಳೆದರ? ಏ ಹಳೆದರ.
ಏ ಏನು ಅಣ್ಣ, ಅಳಿದ್ರ ಕಾಣಲಾಗ್ಯಾರಲ್ಲ ಅಣ್ಣ, ಸತ್ತ ನೋಡು.
ಮೊದ್ಲೇ ಓದ್ಯದ ನಾವು ನೀರಾಗ ಕಾಲ್ಗಿಲ್ ಸಿಕ್ಕೊಂಡ್ ಸತ್ತಾನು.
ಹೌದು ಅಣ್ಣ, ಏನ್ರ ಆಗ್ಯದ ನೋಡಪ್ಪ. ಮತ್ ನಮ್ಮ್ಯಾಗ ಏ ಅಣ್ಣ, ಯಾರ ಊರ ದೊಡ್ಡವ್ರು ಕರ್ಕೊಂಬರಂಬಾರ ಅಣ್ಣ.
ನೋಡಿ ಒಂದು ವಾತ್ಯಾರ ವಾತ್ಯಾ.
ಬರ್ರು.
ಎದಕ್ಕಿಲ್ಲಿ?
ಅದ್ರಿ
ಹಾ, ನಿನಗೆ ಕೇಳತ್ತಿದ್ದು ಎದಕ್ಕ?
ಅದೇ ರೀ, ಇದು ಸರ್ಪ್ರೈಸ್ ಅಂತಂದೆ.
ಇದು ಸರ್ಪೇಸ್ ನೀರ.
ಹಾ ಅದಲ್ರಿ, ನೀವು ನಂಗೆ ಈಜ್ ಕಲಸ್ರಿ.
ಏ ನೀರೆಲ್ಲಿ ನೋಡಿಲ್ಲ ನಾವು? ಹಾ ಹಾ
ಅಂದ್ರ ನಿನ್ನೆಲ್ಲ ಮೊನ್ನೆ ನನ್ಗೆ ಹೇಳ್ತಿದ್ದಲ್ಲ, ಆಕಿ ಗಂಡನ ಜೋಡಿ ಈಜ್ ಕಲಿಯಕ್ ಹೋಗಿದ್ರಂತೆ.
ಹಾ
ಆಕಿ ಫೋಟೋ ಗಿಟೋ ತಕೊಂಡು ವಿಡಿಯೋ ಮಾಡ್ಕೊಂಡು ರೀಲ್ಸ್ ಮಾಡ್ಕೊಂಡ್ ಬಂದ್ಕೊಂಡು ನಂಗೆ ತೋರ್ಸಾಕತ್ತಾಳ. ನಂಗೆ ಹೊಟ್ಟೆ ಉರಿಯಂಗಿಲ್ಲನ?
ಹೌದನಾ?
ಹ್ಮ್, ಆಕಿ ಸುಜಾತ ರೀ, ಸುಜಾತ ಮತ್ತು ಅದನ್ನ ನೋಡ್ಕರ್ ಮತ್ತೆ ಇನ್ನೊಬ್ಬ ಒಟ್ರು ನೀವು ಗೆಳತ್ಯಾರ ಗೆಳತ್ಯಾರ ಎಲ್ಲಾರು ಹೋಗಿದ್ರಿ.
ಹ್ಮ್
ನನ್ನ ನಾನು ಹೊಕ್ಕ ಅಂದ್ರೆ ನೀವು ಭಯಾಕತ್ರಲ್ಲ, ಅದಕ್ಕೆ ನಾನು ನಿಮ್ಗೆ ಕರ್ಕೊಂಡ್
ನಮ್ ದೋಸ್ತ ಮೊನ್ನೆ ಫಸ್ಟ್ ನೋಡ್ಕೊಂಡ ಹೊಳ್ಳಿ ಇನ್ನೊಂದ್ಸಲ ಮಾಡ್ಕೊಳಮ್ಮ. ಅದೇ ನಮ್ ನಮ್ಮ ಮುತ್ತೆ ಅವನು ಪ್ರಶ್ನೆ ಮಾಡ್ಕೊಂಡಾನ.
ರೀ ಸುಮ್ಮನಿರಿ, ಮಗನ ಮುಂದೆ ಮಗನ ಮುಂದೆ ಏನ್ರಿ ಇದ?
ಅವನ ಮಗ ಇದ್ರೆ ಏನು ಅವನ್ ಮಾಡಲ್ಲ, ನಾಳೆ ಅವನು ಮಾಡ್ತಾನ ನಾಳೆ.
ಸುಮ್ಮನೆ ಇರ್ತೀರಿ ಇಲ್ಲಿಗ?
ಏನ್ ಸುಮ್ಮನೆ ಎಲ್ಲ ಗೊತ್ತದ. ಏ ನಾಳೆ ನಿನ್ನೂ ಮಾಡ್ತಿಲ್ಲ ಫಸ್ಟ್ ನೈಟ್? ಹಾ, ಮತ್ತೆ ಅದ್ರಾಗ ಏನ್ ದೊಡ್ಡ ಆಗತ್ತ,
ಮದಿ ಮಾಡ್ಬಿಡು ನಂದೀಗ.
ನೋಡು, ಬಡೆ ಅವ್ರು ಬಡೆ ಒಗದ ಬರ್ತಾನ ನೀರಾಗ, ಬಾಯಿ ಕಡೆ ಬಿದ್ದಿ ರೀ.
ಅದೇನ್ ದೊಡ್ಡ ಆಗತ್ತ? ಅದಕ್ಕೆ ಹೇಳ್ತೀನಿ ಫಸ್ಟ್ ಟೈಮ್ ಮಾಡ್ಕೊಳಮ್ಮ.
ಸುಮ್ ಇರ್ತೀರಿ ಇಲ್ಲಿಗ? ನೀವು ನನಗೆ ಈಜ್ ಕಲಿಸ್ರಿ, ನನ್ ಗೆಳತಿಯರೆಲ್ಲ ಈಜ್ ಕಲಿತಾರ, ನಾ ಕಲಿಯೋದ್ ಬೇಡನಾ?
ಈಸ್ ಕಲಿತ್ಯಾ?
ಹಾ ರೀ, ಬಕೆಟ್ನಾಗ ನಂಗೆ ಜಾಗ ಹಿಡಿಯಲ್ರಿ.
ಅಲ್ಲೇ ಮನೆ ಬಗ್ಗಿನ ಸಡ ತೋ ಹಿಂಗ ಇದಕ್ಕೆ ಬೆಡ್ರೂಮ್ ದೇಶ ಹೇಳತ್ತಿ ಗಾದಿ ಮೇಲೆ ಹಿಂಗ.
ರೀ ಹುಡುಗನ ಮುಂದೆ ಎತ್ತಕತ್ತಾರ ಮಾತಾಡಕ್ ಹೋಗ್ಬೇಡ್ರಿ, ಹೇಳ್ತೀನಿ.
ಏನ
ಹುಡುಗನ ಮುಂದೆ ಎತ್ಕತ್ತಾರ ಮಾತಾಡ್ಬೇಡ್ರಿ ಅಂತ ಹೇಳತ್ತೀನಿ ನಿಮ್ಗ.
ಹೌದಾ?
ನೀ ಕಲಿಸ್ತಿ ಇಲ್ಲ ನನಗೆ ಈಜೀಗ?
ಈಸ್ ಕಲ್ಸ್ಬೇಕಾ?
ಹ್ಮ್
ಅದು ಮುಂಗಾರು ಮಳೆ ಪಿಕ್ಚರ್ನಾಗ ಹಿಂಗ್ ಗಣೇಶನ ಮೇಲೆ ಕಾಲಿಟ್ಟು ಹೋಕಳ, ಹಂಗಿಟ್ಟು ಹೋಗೋರ ಒಂದ್ಸಲ.
ಹಾ ಇಟ್ಟು ಹೋಗ್ಬೇಕಾ
ಹಾ, ಇಟ್ಟು ಹೋಗ್ಬಿಡ, ಹಾಫ್ ಮಾಡ್ರೆ ಹಾಕೊಂಡು ಎಲ್ಲೇ ಕಲಾಶ ಜಾಗದ ಹಿಂಗಿಟ್ಟು ಹೋಗೋ ಒಂದ್ಸಲ ಇಟ್ಟು ಹೋಗೋ.
ರೀ? ಹೇಳ್ರಿ
ನಾ ಬದುಕಿನಾರ ಈಸ್ ಕಲ್ಸ್ನಂತ ಒಂದೇ ಸಲ.
ರೀ, ಬ್ಯಾಡ ಹೇಳ್ರಿ, ನಾವ್ ಅಜ್ಜ ಅದನ್ರಿ.
ಇರ್ಲ, ಏನಾಗಲ್ಲ.
ಬರ್ರಿ ಹೇಳ್ ಮೇಲೆ ಬರ್ರಿ, ಈಜ್ ಕಲಸ್ರಿ.
ಈಸ್ ಕಲ್ಸ್ಲ?
ಹಾ
ಯಾಕೆ ಕಾಲು ಹರಿಯಾಗ್ತಾವ ಸ್ವಲ್ಪ ಕಾಲು ಈಸ್ ಕಲ್ಸ್ನಿ. ಇಷ್ಟಡ ಸ್ವಲ್ಪ ಕಾಲು ಹೊರಗಿರ್ಬೇಕಲ್ಲ.
ಇಲ್ಲಿ ಬ್ಯಾಡ್ರಿ ಮನ್ಯಾಗ ರೀ, ರಾತ್ರಿ ಓದ್ತೀನ್ರಿ.
ಒಂದ್ಸಲ ಹೊತ್ತು ಹೊತ್ತ ನಿಮಗೆ ಈಸ್ ಕಲ್ಸ್ಲೆ ಬೇಡ. ಹಾ,
ಕಾಲ ಕಡಿತೀನಿ, ಎದ್ ನಡಿತೀನಿ, ಕಲ್ಸ್ ನಡಿ.
ಎತ್ತಲ್ಲ ನಿಮ್ಮಪ್ಪನ ಹೇಳ್ರಿ. ಅಮ್ಮ ಹೇಳ ನಡಿ.
ಈಸ್ ಕಲ್ಸ್ಲೆ?
ಹಾ ಬಲ ರೀ, ಆಟ ಆಡತ್ತೀರನ?
ಈಗ ಜಿಗಿ ಬಿಡ್ಲೆ ಹೆಂಗೆ?
ಇಲ್ಲೇ ಇಲ್ಲ ಈಶಾಡ್ತೇವ ಅಥವಾ ಅಲ್ಲಿ ಈಶಾಡ್ತೇವ?
ನಂಗ್ರಿ ತುದಿಗ ಕರ್ಕೊಂಡ್ ಹೋಗ್ರಿ.
ಹಾ, ತುದಿ ಕರ್ಕೊಂಡು ಆ ಕಡೆ ಕಳಿಸ್ಬಿಡ್ತೀನಿ ಹೋಗತ್ತೆ.
ಹಾ, ನನ್ ಕೈಸ್ಕರ್ ಮತ್ತೆ ಯಾಕೆ ನಾನು ಕರ್ಕೊಂಡ್ ಇಟ್ಕೋಬೇಕಂತ ಮಾಡಿ ಅನ್ನಿ ಯಾವಾಕಿ ರೀ?
ಅದೇ ನಿಮ್ ಗೆಳತಿ ಅದಾಳ, ಬಾಯಿ ಮನ್ಯಾಗ ಬಾ ಅಲ್ಲಿ ಈಶಾಡ.
ಸರ್ಲಾ ನೀ ಸರಿ ರೀ. ಹಾ ತಡೀರಿ, ನಾ ಬೀಳ್ತೀನಿ ರೀ.
ಹ್ಞೂ ಬಾ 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 ಬಾರ ಜಲ್ದಿ ಬಾ. ನಿಮ್ಮ ಅವ್ನು ನುಗ್ಗಿಸ್ಬಿಡ್ಲ ಮತ್ತೆ ಈಶಾಡ್ತೇನಿಲ್ಲ.
ಏ ರೀ, ನಂಗೆ ಅದೇ ನಾನು ನೀವು ಕಲಸಂದ್ ಬಂದೇನೆ ಈಸ್.
ಹೌದು, ಮತ್ತೆ ಕಲ್ ಹಿಂಗ ನೋಡ ಕಲ್ಸೋರ್ ನಾವು.
ಹಾ, ಏನ್ ಕಲಿಸ್ತೀರಿ ಸಣ್ಣ ಹುಡುಗನ ಮುಂದೆ?
ಮನೆಗಿನ ಕಾಲು ಒತ್ಬೇಕೇನ? ಕಾಲ ಕೈ ಎಲ್ಲ ಒತ್ಬೇಕು ನನಗೆ. ಈಶಾಡೆಲ್ಲ ಕೈಯೆಲ್ಲ ಬ್ಯಾನಾಗಿರ್ತಾವ. ಈಸ್ ಕಲ್ಸ್ಬೇಕಲ್ಲ ಮತ್ತೆ.
ಹಂಗಲ್ರಿ, ನೀ ಮೊದಲು ಈಸ್ ಕಲಿಸ್ರಿ, ಈಸ್ ಬಂತಂದ್ರ ಅಷ್ಟೇ ನಾ ಕಾಲೋದಕ್ಕಿಲ್ಲ ಅವತ್ತಂಗಿಲ್ಲ.
ನೋಡಿಲ್ಗ ಯಾರ ಈಶಾಡಿ ಅರ್ಬಿಲ್ನ ಇಲ್ಲೇ ಬಿಟ್ಟಾರ, ಇಲ್ಲೇ ಈಶಾಡ ಆಗ್ತಿರ್ಬೇಕು
ಅಯ್ಯ ರೀ, ಬನ್ನೇನ ಅಲ್ರಿ, ನಿಮಗೆ ಬರ್ತಿತ್ತು ನೋಡ್ರಿ ಅದು.
ಬಿಡು. ಅವತ್ತೊಂದು ಏನ್ ಮಾಡ್ತಿ ಅದನ್ನ.
ಹಾ, ಇಲ್ಲಲ್ರಿ,
ಬಾ
ಬಾಲ.
ನೋಡಿಲ್ಲ, ಈಶಾಡಾಗ ಕೈಯ ಕೈಯ ನೀರು ಎಲ್ಲ ಬಡದ ನೀರು ಜೊಕ್ಕೋಬೇಕು. ಒಂದಾಗ ಈಸ್ ಕಲ್ತದೇನ ಬರೋ ದೋಸ್ತ, ಗೊತ್ತಾಗಲ್ಲ.
ಅಲ್ರಿ, ಇಷ್ಟು ಕೊಂಡು ನೀರ್ ಹೆಂಗ ಜಕ್ಕೋದ್ ನಾವ?
ಹಾ, ನೀ ಜೊಕ್ಕೋಬೇಡ ಒಮ್ಮೆ. ಹಿಂಗೆ ಹಿಂಗೆ ಮಾಡಿದ್ರೆ ಈಶಾಡ್ತಾ ಈಸ್ ಕಲಿತದ ಗೊತ್ತಾನ?
ಹೌದನಾ?
ಹಾ, ಕಲಿ ಅರ್ಬಿ ಕಳಿ, ಅರ್ಬಿ ಕಳಿ.
ಹಗರ್ಲಾ
ನೀರು ಭಾರಿ ಅದ ಇವು, ಫಿಲ್ಟರ್ ನೀರು ಇವು.
ರೀ? ಹಾ, ಫಿಲ್ಟರ್ ನೀರ
ಹಾ, ಫಿಲ್ಟರ್ ನೀರು ಇಲ್ಲಿ ಇಲ್ಲಿ.
ತುಂಬ್ಕೊಂಡು ಹೋಗು ಬರ್ರಿ.
ಹಾ, ತುಂಬ್ಕೊಂಡ್ ಹೋಗ್ ಮತ್ತೆ ಮಲ್ಲಿ ಈಸ್ ಕಲಿ, ಆಮೇಲೆ ಫಿಲ್ಟರ್ ನೀರು ತುಂಬ್ಕೊಂಡು ಕುಡಿದ್ಯಾ?
ಅಲ್ರಿ, ಒಂದ್ ಸ್ವಲ್ಪ ಕುಡಿತಿದ್ದೀವಿ ಅಲ್ರಿ.
ಕುಡಿಗ ಗೋಳಿಗೆ ತರ್ಬೇಕಲ್ಲ ಮನೆಯಿಂದ. ನೀವು ಕುಡಿಯಾಕ ಕೊಡ್ತಾನೆ ಜಿಗಿ ಬಿಡ್ಕೊಂಡು ಬಟಗ್ಗನೆ ಹಿಂಗೆ ದೊಡ್ಡ ಮನೆ ಜಿಗದತ್ತಿಕೋ, ಅಲ್ಲಿ ಕೆಸರ ಸಿಕ್ಬಿಡು ಒಳಗೆ ಹೋಗಿ.
ಇಲ್ ಬಿಡು, ಇಲ್ ಬಿಡು, ಮನೆಗೆ ಹೋಗಿ ಕುಡಿತೀನಿ. ಹಾ,
ಒಟ್ಟ ಬರ್ಬೇಡ ಅದನ್ನ.
ಏ ಎದಕ್ ರೀ?
ಮತ್ತೆ ಈಸ್ ಕಲಿತ ಹಂಗೆ
ಗೋಡೆ ಹ್ಞೂ ಅಂತಿಲ್ಲ, ನೀನು ಗೊತ್ತಾಗಲ್ಲ ನಿನಗ?
ನಾ ಅಲ್ಲಿ ಜಿಗಿತೀನಿ ನೋಡಿ.
ಏ ಯಪ್ಪ, ಕುಂದ್ರ ನನ್ ಕೂಸ ನೀನು
ಹೋಗ್ಲೇ ಹಿಂಗ. ಹಾ,
ತಂದಿದ್ರಿ.
ಒಂದ ಮತ್ತೆ ಈಶ ಈಸ್ ಕಲಿತ ಅಲ್ಲಿ
ಕಲಿತೀನಿ ಈಗ. ಉಗ್ಬೇಡ್ರಿ, ನೀರು ಉಗ್ಬೇಡ್ರಿ.
ಉಗಿದ್ರೆ ಈಸ್ ಕಲಿತದ
ಇಲ್ಲಪ್ಪ, ಕಲಿತೀನಿ.
ಮಾಡಿ.
ನುಗ್ಬೇಡ್ರಿ.
ಯಾಕೆ ಹೋಗಂಗ ಮಾತಾಡ್ತಿದ್ಯಲ್ಲ?
ಇಲ್ರಿ, ಮಾತಾಡಂಗಿಲ್ಲ.
ನಿಮ್ ತಂಗಿ ಹೆಸರೇನ
ಅದ
ಹೇಳ್ತೇನ ಹೇಳ್ತೇನೆ ಹೇಳ ಹೇಳಿ ನಿಮ್ ತಂಗಿ ಹೆಸರೇನ?
ನೀ ಕಾವೇರಿ.
ಆ ಮಸ್ತ್ ತಿಂಡಿ ಪಿಗ ನೋಡೋದು.
ಹಾ, ನಿನ್ನ
ನೀರ್ ಬಾರಿ ಅದ ಎಷ್ಟಾಡ್ತೀಯ? ಏ ನೀರ್ ಬಾರಿ ಅದ ಎಷ್ಟಾಡ್ತೇವಲ್ಲ?
ಏನ್ ವಿಚಾರ್ತಿ? ನನ್ ತಂಗಿಗೆ ಯಾಕೆ ತಿಂಡಿ ಪಿಗರಂತಿ? ನನ್ ಕಟ್ಕೊಳ್ಳಲ್ಲ ಮತ್ತೆ ತಂಗಿ, ಮತ್ತೆ ತಂಗಿಗೆ ಹೆಂಗ್ ಬೇಕಾದ್ರೆ ಮಾತಾಡ್ತಿ? ಯಾಕ ಯಾಕ?
ಲಗ ಮಳಿಗೆ ಬರ್ತಾ ಈಶಾಡ್ತೇವಲ್ಲ?
ಹಾ, ಇಶಾಡ್ತೀನಿ.
ಆಯ್ತು ಬಾ ಬಾ ಪಟ್ರ ಬಾ.
ಅರ್ಬಿನ ಬಿಟ್ಟು ಅಮರೇ.
ನಿನ್ನ ನಡಬರ್ಕ್ ಕರ್ಕೊಂಡು ಹೋಗ್ತೀನಿ, ನೀ ಇಲ್ಲೇ ಈಶಾಡಪ್ಪ ದಂಡಿಗೆ.
ಹಾ ರೀ, ನಾ ಅಲ್ಲಿ ಒಲ್ಲೆ ರೀ, ನಾ ಇಲ್ಲೇ ರೀ.
ನೀ ನಡಬರ್ಕ್ ಹೋಗ್ಬಾ, ನೀ ನಡಬರ್ಕ್ ಹೋಗ್ಬಾ.
ನೀವು ಅಲ್ಲೇ ರೀ, ನಾ
ನಡಬರ್ಕ ಕಲಿಬೇಕು ಈಸ ಏನಾಗಲ್ವಾ ನೀನ್?
ನಾ ಇಲ್ಲೇ ನಿಂದಿರ್ತೇನ್ರಿ.
ನೀ ಬಂದ್ರೆ ಬಾ ಒಳ ಬಾ. ನೀ
ಅವ್ವ
ಹೋಣ ಏನ್ ಮಾಡತ್ತಿರು ಹೋಣ?
ಈಶಾಡಕ್ ಬಂದ್ಯಪ್ಪ?
ಇನ್ನೇ ನಮ್ಮ ಹಳೆದಾರ ಮುನಿಗಾನ ಹೋಣ.
ಹಾ
ಎಲ್ಲಿ?
ಇಲ್ಲಿ ಅಣ್ಣ.
ಇಲ್ಲ ಹೋಣ,
ಇಲ್ಲೇ?
ಹ್ಞೂ ಅಣ್ಣ, ಬರ್ರಿ ಅಣ್ಣ.
ಮತ್
ಏನ್ ಈಸಾಡ್ತೀರ ಅಮರೇ?
ಬರ್ರಿ ಹೋಣ.
ರೀ,
ಏ ಬ್ಯಾಡ ಬರ್ಲಿ, ಯಾರ ಮುಳುಗಾರತ್ತ.
ಏ ಬ್ಯಾಡ ಬರ್ರಿ,
ಅಯ್ಯ
ಏ ಬಂದ್ರ ಬಾ ನೀ.
ಎಲ್ಲನ ಸಿಗಲ್ಲ ಆಗ್ಯಾನ.
ಅವ್ರಿ ಅರ್ಬಿ ಯಾರು
ಊರ್ ಮಂದಿ ಕರ್ಕೊಂಬರಕ್ ಹೊಂಟ್ರ ಹೋಣ.
ಏ ನಿಮ್ಮವರು
ಬರ್ರಿ ಬಾ ನೋಡ.
ಏ ರೀ, ನಾ ಈಸ್ಬೇಕ್ರಿ.
ಬಾರೋ ಅಣ್ಣ,
ಏ ಎಲ್ಲಿ
ಒಟ್ಟ ಹುಷಾರ್ ಬಿಡ್ರಿ ಹೋಣ. ಯಾವ ಮುಣಿಗ್ ಬಿಟ್ಟಾನ
ಆಡ್ ಬರ್ರೋ ಅಣ್ಣ. ನನ್ ದೋಸ್ತ್ ಸಿಗ್ಬಿದ್ದಾನಂತ ಎಲ್ಲಿ ಹುಡ್ಕ್ಯಾಳ?
ಏ ಏನಾತ್ರಿಲೇ?
ಇಲ್ಲ,
ಮಗ ನಾಯಿಗತ್ತೆ ಹುಡುಕಾಡ್ಯಾವಲ್ಲ ಅಲ್ಲಿ.
ಆ ನೀರ ಹ್ಯಾಂಗ
ಏನಾತ?
ಸತ್ ಗಿತ್ತಿ ಬರೇ ಸತ್ಯ ಅತ್ತೆ ಮಾಡ್ಯಾನ ಇಟ್ಟತನಾದ್ರು
ಹುಡ್ಕ್ಯಾಡಿ ಗೊತ್ತದ?
ಎಲ್ಲಿ ಚರಿ ತುಂಬಂದಿತ್ ನಾವ್ ಕುಂತಿದ್ನ್ಯಾ.
ಬರೀ ಇದೆ ಐತಲ್ಲ ನಿಂದು ಚರಿ.
ಯಾರು ಅವ?
ಇವನೇ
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 ನೀವ ಅಲ್ಲಿ ನೀ- ನೀರ ಮುಳುಗಿದ ಇದು ಮಗ ಸಂಡಸ್ ಬಂದನತ್ ನೋಡ.
ಮತ್ತ ಅದಾನ ಲೋಪ. ಕರ್ಕೊಂಡಾರ ಕರ್ಕೊಂಡ ಮನೆ ಕರ್ಕೊಂಡಾರ ಅವನು.
ಅಯ್ಯೋ.
ನಾವು ನಾವ ಸತ್ತನತ್ತ ನಾವ್ ಈಸಾಡೋದು ಬಿಟ್ಟೆವು.
ರೀ, ಹೋಗುನ್ ಬರ್ರಿ ಜ.
ಏ ಯಾವ ನಡಿ, ಏ ಬಾ ಬಾ ಮತ್ತೆ ಬಾಬಾ ಹೋಗ್ ಬಾ.
ಹಾ ರೀ ರೀ ಬ್ಯಾಡ್ರಿ ರೀ, ಇಲ್ಲ, ಹೋಗ್ಬರ್ರಿ.
ಏ ನಿಮ್ಮ ನಡಿ ಬಾ.
ರೀ.
<laughs>